Hi everyone, welcome back to my channel. Welcome back to another new video. ಇವತ್ತಿನ ವಿಡಿಯೋ ಒಳಗೆ ಮನೆ ಒಳಗೆ ಕ್ರಿಸ್ಪಿಯಾಗಿ Dosa ಹೆಂಗೆ ಮಾಡೋದಂತ ನೋಡೋಣ. ಇವಾಗ ಹಿಟ್ಟು ರೆಡಿ ಮಾಡ್ಕೊಳಕ್ಕೆ ಒಂದು ಬುಟ್ಟಿ ಒಳಗೆ ನಾಲ್ಕು ಕಪ್ನಷ್ಟು Dosa ಅಕ್ಕಿ ತಗೋರಿ. ಈ ಅಕ್ಕಿಗೆ ಒಂದು ಕಪ್ಪು ಉದ್ದಿನಬೇಳೆ ಹಾಕೋರಿ. ಆಮೇಲೆ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯಕಾಳು ಹಾಕೋರಿ. ಆಮೇಲೆ ಒಂದು ನಾಲ್ಕು ಸ್ಪೂನಷ್ಟು ತೊಗರಿಬೇಳೆ ಹಾಕೋರಿ. ಆಮೇಲೆ ಒಂದು ಸ್ಪೂನ್ ಇದಕ್ಕೆ ಕಡಲೆಬೇಳೆ ಹಾಕೋರಿ. ಇಷ್ಟೆಲ್ಲ ಹಾಕಿ ಇದಕ್ಕೆ ನೀರು ಹಾಕಿ ಕರೆಕ್ಟಾಗಿ ವಾಶ್ ಮಾಡ್ಕೋರಿ ಎಲ್ಲನೂ. ಅಕ್ಕಿ ಬೇಳೆ ಒಳಗೆ ಏನು ಹೊಲಸಿದ್ರು ಇಲ್ಲಿ ಕ್ಲೀನ್ ಆಗ್ತೈತಿ. ಕರೆಕ್ಟಾಗಿ ವಾಶ್ ಮಾಡಿಕೊಂಡು ಈ ನೀರನ್ನ ಬಸೀರಿ. ಕ್ಲೀನ್ ಆಗಿದ್ದ ಅಕ್ಕಿಗೆ ಮೇಲೆ ನೀರು ಹಾಕಿ ಇದನ್ನು ನಾವು ಐದರಿಂದ ಆರು ಗಂಟೆ ನೆನೆಸ್ಬೇಕು. ಸೊ ಮುಚ್ಚಿ ಇದನ್ನು ನೆನೆಯಕ್ಕೆ ಇಟ್ಬಿಡ್ರಿ ಸೈಡ್. ನೆಕ್ಸ್ಟ್ ಇವಾಗ ಇನ್ನೊಂದು ಬೌಲ್ ತೊಗೋರಿ, ಅದ್ರೊಳಗೆ ಒಂದು ಅರ್ಧ ಕಪ್ನಷ್ಟು ಅವಲಕ್ಕಿ ಹಾಕೋರಿ. ಅವಲಕ್ಕಿ ಮತ್ತು ನೀರು ಹಾಕ್ಕೊಂಡು ಇದನ್ನು ಸ್ವಲ್ಪ ತೊಳೆದು ಇದನ್ನು ಒಂದು ಎರಡು ಗಂಟೆ ಅಷ್ಟು ನೆನ್ಸಕ್ಕೆ ಸೈಡ್ ಇಟ್ಬಿಡ್ರಿ. ಸೊ ಇವಾಗ ಆರು ಗಂಟೆ ಆದಮೇಲೆ ಎರಡು ನೆನೆದು ರೆಡಿ ಆಗ್ಯಾವಿಲ್ಲೇ. ಈಗ ನಾವು ಈ ಹಿಟ್ಟನ್ನು ರುಬ್ಕೋಬೇಕು, Dosa ಹಿಟ್ಟನ್ನ. ಸೊ ಒಂದು ಮಿಕ್ಸರ್ ಜಾರ್ ತೊಗೊಂಡು ನೆನೆಸಿರೋ ಅಕ್ಕಿನ ಮಿಕ್ಸರಿಗೆ ಹಾಕೋರಿ. ಒಂದು ಅರ್ಧ ಜಾರ್ನಷ್ಟು ಹಾಕೋರಿ, ಯಾಕಂದ್ರೆ ನಾವು ಹಿಟ್ಟನ್ನ ಸಣ್ಣಗೆ ರುಬ್ಕೋಬೇಕು. ಸೊ ಸ್ವಲ್ಪ ಅಕ್ಕಿ ಹಾಕ್ಕೊಂಡು ಇದಕ್ಕೆ ನೆನೆಸಿಟ್ಟಿರೋ ಒಂದು ಸ್ವಲ್ಪ ಅವಲಕ್ಕಿನೂ ಹಾಕೋರಿ. ಎರಡನ್ನೂ ಹಾಕಿ ಮೇಲೆ ಒಂಚೂರು ಅದು ರುಬ್ಬಕ್ಕೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡು ಇದನ್ನು ಸಣ್ಣಾಗಿ ಪೇಸ್ಟ್ ಆಗೋವರೆಗೂ ಗ್ರೈಂಡ್ ಮಾಡ್ಕೊರಿ. ಇಷ್ಟು ಮಾಡಿಕೊಂಡ್ರೆ ನಮ್ಗೆ ಇಲ್ಲಿ ಹಿಟ್ಟು ರೆಡಿ ಆಗೈತಿ. ಇದನ್ನು ಒಂದು ಬೌಲಿಗೆ ತಕ್ಕೊಂಬಿಡ್ರಿ. ಇದೇ ರೀತಿ ಎಲ್ಲ ಅಕ್ಕಿನೂ ಅವಲಕ್ಕಿನೂ ಹಾಕ್ಕೊಂಡು ಹಿಟ್ಟನ್ನ ರೆಡಿ ಮಾಡ್ಕೊರಿ. ಈ ಹಿಟ್ಟನ್ನ ಇವಾಗ ಕೈಯಿಂದ ಕರೆಕ್ಟಾಗಿ ಮಿಕ್ಸ್ ಮಾಡಿರಿ. ಈ ರೀತಿ ಮಾಡೋದ್ರಿಂದ ನಮ್ಮ ಫರ್ಮೆಂಟೇಷನ್ನಿಗೆ ಹೆಲ್ಪ್ ಆಗ್ತೈತಿ. ಸೊ ಹಿಟ್ಟು ನಿಮಗೆ ಬೆಳಗ್ಗೆವರೆಗೂ ಕರೆಕ್ಟಾಗಿ ಉಬ್ಬಿ Dosa ಕ್ರಿಸ್ಪಿಯಾಗಿ ಬರ್ತಾವೆ. ಈ ರೀತಿ ಒಂದು ಐದು ನಿಮಿಷ ಆದರೂ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊರಿ. ಈ ಹಿಟ್ಟನ್ನ ಇವಾಗ ಕವರ್ ಮಾಡಿ ಓವರ್ ನೈಟ್ ಇದನ್ನು ನೆನೆಯಕ್ಕೆ ಇಟ್ಬಿಡ್ರಿ. ಸೊ ನೆಕ್ಸ್ಟ್ ಮಾರ್ನಿಂಗು ನೀವು ನೋಡ್ಬೋದು ಹಿಟ್ಟು ಉಬ್ಬಿ ಜಾಸ್ತಿ ಆಗಿರ್ತೈತಿ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು, ಒಂದು ಚಿಟಿಕೆ ಸೋಡಾ ಹಾಕಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊರಿ. ಇವಾಗೂ ನೀವು ಒಂದು ಸ್ಪೂನಿಂದ ಇದನ್ನು ಒಂದು ಎರಡರಿಂದ ಮೂರು ನಿಮಿಷ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊರಿ.
ಇಲ್ಲಿ ನಿಮ್ಗೆ ಇನ್ನೂ ಸ್ವಲ್ಪ ಗಟ್ಟಿ ಅನಿಸಿದ್ರೆ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು Dosa ಹಿಟ್ಟಿನ ಹದಕ್ಕೆ ರೆಡಿ ಮಾಡ್ಕೊರಿ. ಇವಾಗ Dosa ಹಂಚನ್ನ ಕಾಯಾಕಿಡ್ರಿ. ಅದಕ್ಕೊಂದು ಸ್ವಲ್ಪ ನೀರು ಹಾಕಿ ಒಂದು ಬಟ್ಟೆಯಿಂದ ಪೂರ್ತಿ ಕ್ಲೀನ್ ಮಾಡ್ಕೊರಿ. ಈಗ Dosa ಹಿಟ್ಟಿನಿಂದ ತೆಳ್ಳಗೆ ದೋಸಾನ ಹಾಕೋರಿ. ಇಲ್ಲಿ ಹಂಚು ಜಾಸ್ತಿ ಕಾಯಬಾರ್ದು, ಮೀಡಿಯಮ್ ಆಗಿ ಕಾಯ್ದಿದ್ದ ಹಂಚಿಗೆ ನೀವು ದೋಸೆನ ಹಾಕೋರಿ. ಇವಾಗ ದೋಸೆಗೆ ನಾನು ಸುತ್ತಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನಿ. ಹಾಕ್ಕೊಂಡು ಇದನ್ನು ಗೋಲ್ಡನ್ ಬ್ರೌನ್ ಆಗೋವರೆಗೂ ಮೀಡಿಯಮ್ ಫ್ಲೇಮ್ ಮೇಲೆ ಬೇಯಿಸ್ರಿ. ಇವಾಗ ನೋಡ್ಬೋದು ಒಂದು ಸ್ವಲ್ಪ ಸುತ್ತಲೂ ಗೋಲ್ಡನ್ ಬ್ರೌನ್ ಆಗೈತಿ. ಇವಾಗ ಇದನ್ನು ಹೊರಗೆ ತಕ್ಕೋರಿ. Dose ಕ್ರಿಸ್ಪಿಯಾಗಿ ರೆಡಿ ಆಗೈತಿ. ಇದನ್ನು ಒಂದೇ ಕಡೆ ಬೇಯಿಸ್ರಿ. ಈ ದೋಸೆನ ಕೊಕೊನಟ್ ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯ ಜೊತೆ ಎಂಜಾಯ್ ಮಾಡಿರಿ. Thank you so much for watching my video. Recipe like ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಆಲ್ಸೋ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿರಿ. Thank you so much.